ನಾವು ಬೋರ್ಡ್ ಎಕ್ಸಾಮ್ ಮಾಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿ, ಅದು ಹೋದ ವರ್ಷನೂ ಸೇಮ್ ಪ್ರಾಬ್ಲಮ್ ಆಗಿತ್ತು. ಈ ಸತಿ ನಾವು ಕಾನೂನು ಮಾಡಿ ನಾವು ಮಾಡಿದ್ವಿ. ಕೆಲವು ಸಂಘ ಸಂಸ್ಥೆಗಳು ಹೈಕೋರ್ಟಿಗೆ ಹೋದರು, ಅಲ್ಲಿ ಸ್ಟೇ ಆರ್ಡರ್ ಕ್ಯಾನ್ಸಲ್ ಆಯಿತು. ಮತ್ತು ಸುಪ್ರೀಂ ಕೋರ್ಟಿಗೆ ಹೋದರು, ಸುಪ್ರೀಂ ಕೋರ್ಟ್ ಅವ್ರು ವಾಪಸ್ ಹಾಕ್ಬಿಟ್ರು. ನಾವು ಅಷ್ಟರೊಳಗೇ ವೇಳಾಪಟ್ಟಿ ಹಾಕ್ಬಿಟ್ವಿ. ಬಟ್ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ನೇ ಇದೆ, ಸದ್ಯಕ್ಕೆ ನೀವು ಎಕ್ಸಾಮ್ ಮಾಡಬೇಡಿ, ವಾಪಸ್ಸು ಲೋವರ್ ಕೋರ್ಟಿಗೆ ಅಂದರೆ ಹೈಕೋರ್ಟಲ್ಲಿ ಏನು ತೀರ್ಮಾನ ಆಗುತ್ತೆ ಅದನ್ನು ಮಾಡಿ ಅಂತ ಹೇಳಿ. ನಿನ್ನೆ ಸಾಯಂಕಾಲನೂ ಕೂಡ ಪಾಪ ಜುಡಿಷಿಯಲ್ ಜಡ್ಜಸ್ ಎಲ್ಲ 6:30ವರೆಗೂ ರಾತ್ರಿ ಸಾಯಂಕಾಲ ನಾನು ಕೂಡ ಅದನ್ನು ಡೈರೆಕ್ಟಾಗಿತ್ತು. ಈಗ they have kept it for reserve for judgement immediately ಅಂತ. ಅದು ಇವತ್ತು ಕೊಡ್ತಾರೋ ನಾಳೆ ಕೊಡ್ತಾರೋ, ಕೊಟ್ಟ ತಕ್ಷಣ ನಾನು ಅದನ್ನು ಸರಿ ಮಾಡ್ತೀವಿ. ಅದು ಕೋರ್ಟ್ ಇರೋದ್ರಿಂದ ನಾನು ಏನೇ ಹೇಳಿದ್ರೂ ತಪ್ಪಾಗ್ತದೆ, ಕೋರ್ಟ್ ಡೈರೆಕ್ಷನ್ನ ನಾನು ಫಾಲೋ ಮಾಡಬೇಕಂತೆ. ಬಟ್ ಆ್ಯಸ್ ಆಫ್ now ಇವತ್ತು ಸಂದೇಶನೂ ಕೂಡ ನಾನು ಅದನ್ನ ಕ್ಲೀನಾಗಿ ಹಾಕಿದ್ದೀವಿ ವೆಬ್ಸೈಟಲ್ಲೆಲ್ಲ. ಎಕ್ಸಾಮ್ ಇವಾಗಿಲ್ಲ ಈಗ, ಯಾಕೆಂದ್ರೆ ಜಡ್ಜ್ಮೆಂಟ್ ಬರೋವರೆಗೂ ಯಾವುದೇ ಥರದ ತೀರ್ಮಾನ ಇರಲ್ಲ. ನೋಡೋಣ, ಆನರಬಲ್ ಕೋರ್ಟ್ ಏನು ಹೇಳ್ತದೆ ಅದನ್ನು ನಾವು ಮಾಡ್ತೀವಿ.
ಈಗ ಈಶ್ವರಪ್ಪನ ಬಂಡಾಯದ ಸ್ಪರ್ಧೆ ತಮಗೆ ಹೇಗೆ ಲಾಭ ಆಗ್ಬೋದು ಅಂತ?
ನೋಡಿ, ಒಂದು ಯಾವತ್ತೂ ಕೂಡ ನಾನು ನನ್ನ ವೈಯಕ್ತಿಕವಾಗಿರ್ತಕ್ಕಂಥ ಬೇರೆಯವ್ರ ಮನೆ ಒಡೆದು ಬೇರೆಯವ್ರ ವೀಕ್ನೆಸ್ ಮೇಲೆ ನಾವು ಸ್ಟ್ರೆಂತ್ ತಗೊಳ್ಬಾರ್ದು. ಅದು ಒರಿಜಿನಲ್ ಅಲ್ಲ, ಅದು ಒರಿಜಿನಲ್ ಅಲ್ಲ, ಅದು ನಮಗೆ ಅವಶ್ಯಕತೆ ಇಲ್ಲ. ಅದು ಬ್ರಿಟಿಷರ್ಸ್ ಮಾಡೋರು, ಅದು ಇವತ್ತು BJPಯವರು ಮಾಡ್ತಾ ಇದ್ದಾರೆ. ಈಗ ಏನಾಗಿದೆ, ಅವ್ರಿಗೆ ಹೊಡೆತ ಬಿದ್ದಿದೆ, ಅದು ಎದ್ದು ಕಾಣಿಸ್ತಾ ಇದೆ. ಆದರೆ ನಾವು ಚುನಾವಣೆ ಮಾಡ್ತಾ ಇರೋದು ನಾವೇನು ಸಾಧನೆ ಮಾಡಿದ್ದೀವಿ, ನಾವೇನು ಸಹಕಾರ ಮಾಡಿದ್ದೀವಿ ಅದ್ರ ಮೇಲೆ ನಾವು ಮಾಡ್ತೀವಿ ಹೊರತು ಬೇರೆಯವರು ಅವ್ರು ಹೊಡ್ಕೊಂಡಿದ್ದಾರೆ ಅದಕ್ಕೋಸ್ಕರನೇ ನಾವು ಚುನಾವಣೆಯನ್ನು ಭಾಳ ಈಸಿಯಾಗಿ ಮಾಡ್ತೀವಿ. ನೋ, ನಮಗೆ ಇವತ್ತು ಗ್ಯಾರಂಟಿಯನ್ನು ಶೇಕಡವಾರು 91% ಇವತ್ತು ರಾಜ್ಯದಲ್ಲಿರ್ತಕ್ಕಂಥ ಮನೆಗಳು ನಮ್ಮ ಋಣದಲ್ಲಿ ನಮ್ಮ ಸಹಕಾರದಲ್ಲಿದ್ದಾರೆ. ಅದನ್ನು ಹೋಗಿ ನಾವು ಮತವನ್ನು ಪರಿವರ್ತನೆ ಮಾಡ್ತಕ್ಕಂಥ ಕೆಪಾಸಿಟಿ ಇದೆ. ಅವರು ಒಡ್ಕೊಂಡಿದ್ದಾರೆ, ಅದಕ್ಕೋಸ್ಕರನೇ ನಾವು ಭಾಳ ಗೆದ್ದು ಬಿಡ್ತೀವಿ ಈಸಿಯಾಗಿ ಅಂತ ಮಾಡೋದಿಲ್ಲ. ಯಾರು 10 ಓಟು ತಗೊಳ್ತಾನೆ ಅವನು ಕೂಡ ನಮ್ಮ ವಿರೋಧ ಅಭ್ಯರ್ಥಿ, ಅವ್ರ ವಿರುದ್ಧವಾಗಿ ನಾವು ಕಣ ಇಳಿಸ್ಬೇಕಂತ. ಅದರಲ್ಲಿ ಸೈಜು, ಗಾತ್ರ, ದೊಡ್ಡ ಮನುಷ್ಯರು ಚಿಕ್ಕ ಮನುಷ್ಯರು ಎಲ್ಲ ಬರೋದಿಲ್ಲ. ಅದು ಏನಂದರೆ ಆಫ್ಟರ್ ಆಲ್ ಒಂದು ಹೇಳ್ತೀನಿ, BJPನೂ ಕೂಡ ಇವತ್ತು ಗೊಂದಲಗೂಡಾಗಿದೆ. ಬರೀ ಇಲ್ಲಲ್ಲ, ರಾಜ್ಯದಲ್ಲಿ ಎಲ್ಲ ಕಡೆನೂ ರಾಡಿ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ. ಅವರ ಒಂದು ಸಿದ್ಧಾಂತ ಇವತ್ತು ಕೂಡ ಹಿಂದುತ್ವ ಹಿಂದುತ್ವ ನಾ ಹೇಳ್ತಾ ಇದ್ದಲ್ಲ, we should come out of it. ಎಲ್ಲ ಬಂದ್ಬಿಡ್ಬೇಕು, ರಾಮ ಕೃಷ್ಣ ಇವನ್ನೆಲ್ಲ ಬಿಡಬೇಕು, ರಾಮಕೃಷ್ಣ ಗುಡಿಯಲ್ಲಿ ಇರಬೇಕು. ಜನರ ಸೇವೆ ಮಾಡೋದ್ರಲ್ಲಿ ಜಾತಿ ಧರ್ಮ ತಗೊಂಡು ಬಂದ್ಬಿಟ್ರೆ, ನಾವು ಹೇಳ್ತಾ ಇದ್ದೀವಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಕಾನ್ಸ್ಟಿಟ್ಯೂಷನ್ ಯಾಕೆ ಕೊಟ್ಟಿದ್ದಾರೆ ಅಂತೇಳಿ ಪ್ರಶ್ನೆ ಬಂದ್ಬಿಡ್ತದೆ. ಇದೆ, ನಾನು ಇಲ್ಲ ಅಂತ ಹೇಳಲ್ಲ, ಜನರು ಬದಲಾವಣೆ ಆಗ್ತಾರೆ, ಬದಲಾವಣೆ ಹಂತದಲ್ಲಿದ್ದಾರೆ. ಈ ಚುನಾವಣೆಯಲ್ಲಿ ಅತಿ ಹೆಚ್ಚು ಬದಲಾವಣೆ ಮಾಡ್ತಾರೆ. ನಾವು ಎಷ್ಟೇ ಮಾಡಿದ್ರೂ ನಾವೇ ಕೂತ್ಕೊಂಡು ಏನೋ ಒಂದು ಪ್ರೋತ್ಸಾಹ ಮಾಡೋದು, ನಾವು ಏನು ಕೆಲಸ ಮಾಡಿದ್ದು ಅದ್ರ ಮೇಲೆ ಮತ ಕೇಳಬೇಕಾಗ್ತದೆ ಯಾವಾಗಲೂ ಕೂಡ. ಅದಕ್ಕೆ ನಾನು ಫಸ್ಟ್ ಹೇಳಿದ್ನಲ್ಲ, ಜನರಿಗೆ ಇಲ್ಲಿ ಹಸುವಿತ್ತು, ಈಗ ಜನರಿಗೆ ಇಲ್ಲಿ ಹಸುವಿಲ್ಲ, ಅದು ಫುಲ್ ಆಯ್ತಿದೆ, ಸಾಕಾಗೋಗ್ಬಿಟ್ಟಿದೆ, ಅವ್ರಿಗೆ ಇಲ್ಲಿ ಹಸುವಿದೆ, ಅದನ್ನು ನೋಡಬೇಕಾಗ್ತದೆ. ಅದನ್ನು ನೋಡಿಕೊಂಡು ನಮಗೆ ವಿಶ್ವಾಸ ಇದೆ. ಬೇರೆ ವೀಕ್ನೆಸ್ ಮೇಲೆ ನಾವು ಚುನಾವಣೆ ಮಾಡೋದು.
ಸರ್, ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಿದ್ದು ಕೆಲವು ಶಾಲೆಗಳಲ್ಲಿ ಯಾರ ನಂಬರ್ ತಗೊಂಡು ನಕಲಿ ಅಧಿಕಾರಿಗಳನ್ನ ಅಪ್ರೋಚ್ ಮಾಡಿಬಿಟ್ಟು ಅವರಿಗೇನಾದರೂ ಕೈ.
ಹಾಂ, ಎರಡಕ್ಕೂ ಉತ್ತರ ಕೊಡ್ತೀನಿ. ನಂಬರ್ 1, ಪರ್ಮಿಷನ್ನ ಇವಾಗೆಲ್ಲ ಹೆಚ್ಚು ಕಮ್ಮಿ ಆನ್ಲೈನ್ ಮಾಡಿಬಿಟ್ಟಿದ್ದೀವಿ. ಯಾಕೆಂದರೆ ಈ ವ್ಯವಸ್ಥೆಗಳನ್ನು ನಿಲ್ಲಿಸಬೇಕು ಅಂತ ಹೇಳಿ. ನನಗೆ ಗೊತ್ತಿರೋ ಪ್ರಕಾರ ಆ ಥರ ಪ್ರಕರಣಗಳು ಯಾವುದೇ ಸಂದರ್ಭದಲ್ಲಿ ನಮಗೆ ಬಂದು ಗುರ್ತಿಡಿದ್ರೆ ಸ್ಪಾಟಲ್ಲಿ ಏನು ಕಾನೂನುಬದ್ಧವಾಗಿ ಡಿಸಿಷನ್ ತಗೋಬೇಕು, ಕಠಿಣವಾಗಿ ನಿರ್ದಿಷ್ಟವಾಗಿ ಏನು ತಲೆ ಕೆಡಿಸ್ಕೊಳ್ಳದೆ ಡಿಸಿಷನ್ ತೊಗೊಳ್ತೀನಿ. You have seen that. ನನ್ನ ಇಲಾಖೆಯಲ್ಲಿ ಅದು ಯಾಕೆ ನಾನು ಈ ಥರ ಮಾಡಲಿಲ್ಲ ಅಂದರೆ ನಮ್ಮ ಮಕ್ಕಳಿಗೆ ಪವಿತ್ರವಾಗಿರ್ತಕ್ಕಂಥ ಎಜುಕೇಷನ್ ಕೊಡೋದಕ್ಕಾಗೋದಿಲ್ಲ. ನಂಬರ್ 2, ಸೇಫ್ಟಿ ಬಗ್ಗೆ. ನಮ್ಮದು ತುಂಬ ಕಂಡೀಷನ್ಸ್ ಇದೆ. ಅದರಲ್ಲಿ 2 condition, fire and safety of the building. ಇವೆರಡು ನನ್ನ ಕಂಟ್ರೋಲ್ ಬರೋದಿಲ್ಲ, ಅದು ಬೇರೆ ಡಿಪಾರ್ಟ್ಮೆಂಟು. ಫೈರ್ ಅವ್ರು ಕೊಟ್ಟರೆ ನಾನು ಅವರಿಗೆ ಪಾಸ್ ಮಾಡ್ಬೋದು. ಆದರೆ ಈ ಸತಿ ಒಂದು ಮಾಡಿದ್ದೀವಿ, 10 ವರ್ಷಕ್ಕೆ ನಾವು ಕೊಟ್ಬಿಡ್ತೀವಿ ಇನ್ನು ಪರ್ಮಿಷನ್, ಮತ್ತೆ ನಮ್ಮ ಕಡೆಗೆ ಅಪ್ಲೈ ಮಾಡೋದು ಬೇಡ, ಏನು ಮಾಡೋದು ಬೇಡ. ಆದರೆ ಫೈರ್ ಆ್ಯಂಡ್ ಸೇಫ್ಟಿ ಅದು ರೆಗ್ಯುಲರ್ ಅವ್ರ ಡಿಪಾರ್ಟ್ಮೆಂಟಲ್ಲಿ ಏನಿದೆ ಅದು ರಿವಿಷನ್ ಆಗ್ತಾ ಹೋಗಬೇಕು. ನೀವು ಹೇಳಿದ್ರಲ್ಲ ಏನೋ ಅಡ್ಜಸ್ಟ್ಮೆಂಟ್ ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿ, ಅಡ್ಜಸ್ಟ್ಮೆಂಟ್ ಮಾಡಿರೋದು ಏನಾದ್ರು ಗೊತ್ತಾದರೆ, ಅದನ್ನು ಏನಾದ್ರು ಗೊತ್ತಾದರೆ ನಾವು ನಿಜವಾಗ್ಲೂ ಕಠಿಣವಾಗಿ ಆ ಇಲಾಖೆ ಮೇಲೂ ತಗೊಳ್ಬೇಕಾಗ್ತದೆ. ಅದನ್ನು ಹಿಂದೆ ಮುಂದೆ ನೋಡೋದು.
ಸರ್, ನೆಕ್ಸ್ಟ್ ಬರುವಂಥದ್ದು ಸೆಂಟ್ರಲ್ ಇಲೆಕ್ಷನ್. ಈ
ಸೂಕ್ಷ್ಮವಾಗಿ ಈಗ ಒಂದು 3-4 ಡೇಸಿಂದ ಅದನ್ನು 3-4 ಡೇಸಿಂದಲ್ಲ, ವಿಶೇಷವಾಗಿ ಯಾವಾಗ SBI ಬ್ಯಾಂಕಿಗೆ ಯಾರ್ಯಾರು ಬಾಂಡ್ ತೊಗೊಂಡಿದ್ದಾರೆ ಅದನ್ನ ಮರ್ಯಾದೆಯಿಂದ ಹೊರಗಡೆ ಜನರಿಗೆ ಹೇಳಬೇಕು ಅಂತ ಹೇಳಿ ಏನು ಹೇಳಿದ್ದಾರೆ, that's a very very good decision. ಈಗ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ನೀವು ಅದನ್ನು ತಗೊಂಡಾಗ ಸೂಕ್ಷ್ಮವಾಗಿ ನಾನು ಎಲ್ಲದೂ ನೋಡೋಕ್ಕಾಗಿಲ್ಲ, ಯಾಕೆಂದರೆ ಅದು ಲಕ್ಷಾಂತರ ಬಾಂಡ್ಸ್ ಇದ್ದಾವೆ. ಅದರೊಳಗೆ ಹೆಂಗಿದೆ ಅಂತ ಹೇಳಿದರೆ ಮಸಲ್ ಪುಲ್ಲಿಂಗ್ ಕಾಣಿಸುತ್ತೆ ಎದ್ದು. ಈಗ ಸುಕುಮಾರ್ ಶೆಟ್ಟರ್ ಮೇಲೆ ಅವ್ರು ದೊಡ್ಡ ಬಿಸ್ನೆಸ್ ಮ್ಯಾನು, ಅವ್ರ ಮೇಲೆ ಏನಾದ್ರು ರೇಡ್ ಮಾಡಿದ್ದಾರೆ ಅಂದರೆ ಕರೆಕ್ಟಾಗಿ 2 ತಿಂಗಳಾದಮೇಲೆ ಅವರಿಂದ ಬಾಂಡ್ಸು BJPಗೆ ಹೋಗಿದ್ದಾವೆ, BJPಗೆ ಹೋಗಿದ್ದಾವೆ. ಇಲ್ಲ ಅಂದರೆ ಯಾರ್ಯಾರಿಗೆ ಕಾಂಟ್ರಾಕ್ಟ್ ಕೊಟ್ಟಿದ್ದಾರೆ ಒಂದು 5,000 crores, 6,000 crores, ಅವರು ಇವತ್ತು ಬಾಂಡ್ ತೊಗೊಂಡು ಹೋಗಿ ಕೊಟ್ಟಿದ್ದಾರೆ. ಅಲ್ಲಿಗೆ ಇಟ್ಸ್ ಲಂಚ ತಗೊಳ್ಳೋ ವ್ಯವಸ್ಥೆ ಇದು. BJP ಅವ್ರು ಭಾಳ ಬುದ್ಧಿವಂತರು ಅಂದ್ರಲ್ಲ, ಈ ಬುದ್ಧಿವಂತರು ಎಷ್ಟೇ ಬುದ್ಧಿವಂತರು ಇದ್ರೇನೋ ಜನರು ಬೆವರು ಸುರಿಸಿ ಟ್ಯಾಕ್ಸ್ ಕಟ್ಟಿರೋ ಹಣನ ಒಂದಲ್ಲ ಒಂದು ರೀತಿಯಲ್ಲಿ ಸಿಕ್ಕಾಕತ್ತಾರೆ. ಅದರಲ್ಲಿ ಉದಾಹರಣೆ ಇದೆ. ಈ ರಾಜ್ಯದ ಜನರಿಗೆ ಗೊತ್ತಾಗಬೇಕು. ನಾನು ಇವತ್ತು ಕೂಡ ಹೇಳ್ತಾ ಇಲ್ಲ, ಕಾಂಗ್ರೆಸ್ ಆಗಲಿ
ಅಲ್ಲ, ಕಾಂಗ್ರೆಸ್ ಪಾರ್ಟಿ ಈ ಇಶ್ಯೂಸ್ ಅಲ್ಲಿ ರಾಹುಲ್ ಒಬ್ಬರು ಬಿಟ್ಟರೆ ಇಡೀ ದೇಶದಲ್ಲಿ ಯಾವುದೇ ರೀತಿಯ ಒಂದು
ನೋ, ನಾವು ಮಾತಾಡ್ತಾ ಇದೀವಿ ಮಾಧ್ಯಮ
ದೊಡ್ಡ ದೊಡ್ಡ ಮಟ್ಟದಲ್ಲಿ
ದೊಡ್ಡ ಮಟ್ಟದ ಹೋರಾಟ ಯಾಕೆ
ಅಲ್ಲ, ಒಂದು
ಇದನ್ನ
ಮಾಡಲಿಲ್ಲ?
ಈಗ ಅಲ್ಲ, ಒಂದು ನಿಮಿಷ.
ಎನ್ಕ್ಯಾಶ್ ಮಾಡಲಿಲ್ಲ ಸರ್.
ಈಗ ನೀವು ಕೇಳ್ತಾ ಇದ್ರಿ, ನಾ ಹೇಳ್ತಾ ಇದ್ದೀನಿ. ಎಷ್ಟೊಂದು ಕಡೆಗೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಹೇಳಿದ್ದಾರೆ, ಸಿದ್ದರಾಮಯ್ಯ ಅವ್ರು ಹೇಳಿದ್ದಾರೆ, ಹೇಳಕ್ ಸ್ಟಾರ್ಟ್ ಮಾಡಿದ್ದಾರೆ. ಬರ್ಬೇಕಲ್ಲ ಮಾಧ್ಯಮದಲ್ಲಿ, ಎಲ್ಲ ಮಾಧ್ಯಮದಲ್ಲಿ ಬಂದ್ರೆ ಖುಷಿ ಆಗುತ್ತಪ್ಪ, ನಾವು ಖುಷಿ ಆಗುತ್ತೆ. ನಾನು ಏನಾರು ಅದ್ರ ಮುಂದೆ ಭಾಗ ಮಾತಾಡ್ಬಿಟ್ರೆ ನಮಗೆ ನಿಮಗೆ ಯುದ್ಧ ಸ್ಟಾರ್ಟ್ ಆಗುತ್ತೆ. ಬೇಡ.
ಅಲ್ಲ ಸರ್, ಈಗ ಮಾಧ್ಯಮದಲ್ಲಿ ಬರೋದು ಸೆಕೆಂಡರಿ, ಮಾಧ್ಯಮ ಕೂಡ ಅದಕ್ಕೆ ಶೇರ್ ಕೊಟ್ಟಿರುವಂಥದ್ದು ವೆಬ್ಬಲ್ಲಿದೆ.
ನಾನು
ಬಟ್ ಈ ಜನರ ಹತ್ರ ತಗೊಂಡು ಹೋಗ್ಲಿಕ್ಕೆ ಇದೊಂದು ಬಿಗ್ ಇಶ್ಯೂ, ದೊಡ್ಡ ಒಂದು ಈಗ ಸೂಜಿಯ.
100%, 100% ಜನರಿಗೆ ಇಲ್ಲ.
ಅಲ್ಲ, ಸ್ಥಳೀಯವಾಗಿ ಎಲ್ಲೂ ಇದಾಗ್ತಾ ಇಲ್ಲ. ಸ್ಥಳೀಯವಾಗಿ ಈ ಇಶ್ಯೂಸೇ ಇಲ್ಲ.
100% ತಗೊಂಡು ಹೋಗೇ ಹೋಗ್ತೀವಿ ನಾವು. ಎರಡು ವಿಚಾರನ ನಾನು ಈ ಸಂದರ್ಭದಲ್ಲಿ ಅದನ್ನು ಹೇಳ್ಬೇಕಂತ ಇದ್ದೆ. ಈಗ ನಾನು 57,000 ಕ್ರೋರ್ಸ್, ಯಾಕಂದ್ರೆ ಹೇಳ್ಬೇಕು ಇದನ್ನ ಮತ್ತೆ ಅದನ್ನ ಹೇಳ್ತಾ ಇದ್ದೀವಿ. 57,000 ಕ್ರೋರ್ಸ್ ನಾವು ಖರ್ಚು ಮಾಡ್ತಾ ಇದೀವಲ್ಲ ಈ 5 ಯೋಜನೆಗೆ, ಅದು ನಾನು ನಮ್ಮಪ್ಪನ ಮನೆಯಿಂದ ಏನು ತಂದಿಲ್ಲ ನಾನು. ನೀವು ಬೆವರು ಸುರಿಸಿ ಟ್ಯಾಕ್ಸ್ ಕಟ್ಟಿರ್ತೀರ, ಆ ಟ್ಯಾಕ್ಸ್ ಹಣನ ನಾವು ಕರೆಕ್ಟಾಗಿ ಮಾತು ಕೊಟ್ಟಂಗೆ ನಾವು ನಡೆಸ್ಕೊಂಡಿದ್ದೀವಿ. ಅದೇ ರೀತಿ ಅದಕ್ಕೆ ನಾನು ಹೇಳಿದೆ, ನಾನು ಇದು ಭ್ರಷ್ಟಾಚಾರದ ಬುದ್ಧಿವಂತಿಕೆ ಹಣ ಅಂತೇಳಿ. ಇಷ್ಟು ದಿವಸ ನಮಗೆ ಯಾರಿಗೂ ಗೊತ್ತಾಗಿರಲಿಲ್ಲ, ಈಗ ದೇಶಕ್ಕೆ ಗೊತ್ತಾಗಿದೆ. 4-5 days back 100% we will take this to public. 100% ಪಬ್ಲಿಕ್ಗೂ ಎಷ್ಟರ ಮಟ್ಟಿಗೆ ಇದು ಗ್ರಾಸ್ಪ್ ಮಾಡೋದಕ್ಕೆ ಅರ್ಥ ಆಗುತ್ತೆ ಅನ್ನೋದು ಬಹಳ ದೊಡ್ಡ ಪ್ರಶ್ನೆ ಆಗುತ್ತೆ. ಅದನ್ನು ನೀವು ಅರ್ಥ ಮಾಡ್ಕೊಳ್ಬೇಕಂತ. ನೀವೇನೋ ಬರ್ದ್ಬಿಡ್ದು ಈ ನೀವು ಕಾಮನ್ ಮ್ಯಾನಿಗೆ ಹೋಗ್ಬಿಟ್ಟು ಬಾಂಡ್ ಅಂತ ಹೋಗ ಮಾರಾಯ, ಅಕ್ಕಿ ಕೊಟ್ರ, ಇದು ಕೊಟ್ರ ಸಿದ್ದರಾಮಯ್ಯ, ಇದನ್ನೇ ಮಾತಾಡ್ತಾರೆ ಹೊರತು ಇಲ್ಲ ಹಿಂದುತ್ವನೂ ಮಾತಾಡ್ಬೋದು, which is reduce. 10 ಜನರಲ್ಲಿ ಇವತ್ತು ಬರೀ 2-3 ಜನರು ಮಾತಾಡಿರ್ಬೋದು. 2013ರ ಭಾವನಾತ್ಮಕ ಚುನಾವಣೆ ಈ ಸತಿ ನಡೆಯೋದಿಲ್ಲ. ಮೋದಿಯವ್ರ ಗ್ಯಾರಂಟಿ ವರ್ಕೌಟ್ ಆಗಲ್ಲ, ಯಾಕೆಂದ್ರೆ ಇನ್ನೂ ಡೆಲಿವರಿಯಲ್ಲಿದೆ ಅದು, ಇನ್ನೂ ಪ್ರೊಡಕ್ಷನಲ್ಲಿ ಇದೆ, ಅದು ಇನ್ನೂ ಡೆಲಿವರಿನೇ ಆಗಿಲ್ಲ. ಅದು ನಾವು ಮಾತು ಕೊಟ್ಟು ಡೆಲಿವರಿಯಾಗಿ ಕೊಟ್ಟು ಜನರು ವಾಪಸ್ ನಮಗೆ ಹಾಕ್ತಾ ಇದ್ದಾರೆ. ಮಾರ್ಕೆಟಲ್ಲಿ ನಾವು ಯಾವತ್ತೂ ಕೂಡ ನಾನು ಹೇಳಿದ್ನಲ್ಲ, ಮಾರ್ಕೆಟಲ್ಲಿ ದುಡ್ಡು ಇರಬೇಕು, ಮನುಷ್ಯನ ಬಾಡಿಲಿ ಬ್ಲಡ್ ಇರಬೇಕು, ಆವಾಗ ಚಾಲ್ತಿ ಇರುತ್ತೆ ಮನುಷ್ಯನ ಇದರೊಳಗೆ ಎಲ್ಲ ಪಾರ್ಟ್ಸು ಚೆನ್ನಾಗಿ. ಹಂಗೆ ಮಾರ್ಕೆಟಲ್ಲಿ ನಾವು ಬಡವ್ರ ಕೈಲಿ ದುಡ್ಡು ಕೊಟ್ಟಿದ್ದೀವಿ, ಸರ್ಕಾರ ಚೆನ್ನಾಗಿ ಹೋಗುತ್ತೆ. ಸಾಹುಕಾರರ ಕೈಲಿ ದುಡ್ಡಿದ್ರೆ ಏನಾಗುತ್ತೆ, ಬ್ಯಾಂಕಲ್ಲಿ ಇಟ್ಟಿರ್ತಾರೆ. ಬ್ಯಾಂಕಲ್ಲಿ ಇಟ್ಬಿಟ್ರೆ ನಿಮ್ಮ ಜೋಬಲ್ಲಿ ದುಡ್ಡಿರಲ್ಲ. This the right way. ಹೊರೆ ಏನಾಗಲ್ಲ, 100% ಮ್ಯಾನೇಜ್ಮೆಂಟ್ ಮಾಡಬೇಕು. ಸಿದ್ದರಾಮಯ್ಯ ಸಾಹೇಬರು ಅದು ಮಾಡ್ತಾರೆ. ಆದರೆ ನಾನು ಕ್ಲಿಯರಾಗಿ ಹೇಳ್ತಾ ಇದ್ದೀನಿ, ಈಗ ನಾನು ಹೇಳಿದ್ನಲ್ಲ ನಿಮಗೆ, ಈ ಬಾಂಡ್ಸ್ ತೊಗೊಂಡಿರೋದು ಲೀಗಲ್ಲಾಗೆ ತೊಗೊಂಡಿದ್ದಾರೆ, ಬಟ್ ಯಾವ ದುಡ್ಡಿಂದ
ಅಲ್ಲ, ಪಾಕಿಸ್ತಾನದಿಂದ ಬಂದಿತ್ತು.
ಅಲ್ಲ, that has to come. ಡ್ರಗ್ಸಲ್ಲಿ ಬಂದಿರ್ಬೋದು, ಕಾರ್ಡ್ಸಲ್ಲಿ, ಗ್ಯಾಮ್ಲಿಂಗಲ್ಲಿ, ಲಾಟ್ರಿ ಅಲ್ಲ. ನಾನು ಹೇಳೋದು ಇದನ್ನೆಲ್ಲ ಎಷ್ಟರ ಮಟ್ಟಿಗೆ ಜನರಿಗೆ ನಾವು ಎಷ್ಟು ವಾಯ್ಸ್ ಕೊಟ್ರೇನು, ಮಾಧ್ಯಮದವರು ನೀವು ಕೂಡ ಬರೀ ನಾವು ಹೇಳೋದಲ್ಲದೆ, because you are the fourth pillar. ನೀವು ತಗೊಳ್ಳಿ, ಯು ನಾವು ಆಯ್ತು, ನಾವು ಮಾಡ್ತಾ ಇಲ್ಲ ಅಂದ್ಕೊಳ್ಳಿ, ನೀವು ಮಾಡಿ, ನೀವು ವಿಶ್ಲೇಷಣೆ ಮಾಡ್ತಾ ಇದ್ದೀರಾ, ಇನ್ನೂ ಹೆಚ್ಚು ಮಾಡಿ, ಅವಾಗಾದ್ರೂ ನಮಗೆ ಬುದ್ಧಿ ಬರುತ್ತೆ. ನಾವು ಮತ್ತೆ ಅದನ್ನು ತಗೊಂಡು ಮತದಾರರ ಹತ್ರ ಬೇಕಾದ್ರೆ ಹೋಗ್ಬೋದು. ನೀವು ಜಾಸ್ತಿ ಮಾಡಿ, ನಮಗೆ ಸಹಾಯ ಮಾಡಿ, ನಾನು ಇಲ್ಲ ಅಂತ ಹೇಳಲ್ಲ. ಈಗ ನಾನು ಹೇಳಿದ್ದೀನಿ, ನಾನು ಈ ರಾಜ್ಯದ ಒಬ್ಬ ಸಚಿವ, ನೋಡೋಣ ನಾಳೆ ಬೆಳಗ್ಗೆ ಒಳಗೆ ಎಷ್ಟು ನನಗೆ ಅವೇರ್ನೆಸ್ ನಿಮ್ಮ ಮೂಲಕ ಹೋಗಿದೆ, ಅದನ್ನು ನಾನು ಮೆಷರ್ ಮಾಡಬೇಕಲ್ಲ, ಅದನ್ನು ಮಾಡಬೇಕಲ್ಲ.
ಸರ್ ಸರ್ ಈಗ ಗೀತಾ ಶಿವರಾಜ್ ಕುಮಾರ್ ಅವರು 2014ರಲ್ಲೂ ಕಂಟೆಸ್ಟ್ ಮಾಡಿದ್ರು.
ನಾನು ನಿಮಗೊಂದು ಹೇಳ್ತೀನಿ, I go little backwards.
ಇವತ್ತು ಕೂಡ ನೀವು ಬಂಗಾರಪ್ಪಾಜಿಯವ್ರನ್ನ ನೆನೆಸ್ಕೊಳ್ತೀರಾ ಅಲ್ವಾ? ಮೋಸ್ಟ್ಲಿ ನನ್ನ ಪ್ರಕಾರ ಇಲ್ಲೆಲ್ಲರೂ ಕೂಡ ವಿಶೇಷವಾಗಿರ್ತಕ್ಕಂಥ ಗೌರವ because of his work what he has done. ಆಶ್ರಯ, ಆರಾಧನೆ. ಇವತ್ತು ಕೂಡ ಯಾವುದೇ ಸರ್ಕಾರ ಒಂದು ಕಾರ್ಯಕ್ರಮ ಅವ್ರದ್ದು ಕ್ಯಾನ್ಸಲ್ ಮಾಡೋಕ್ಕೂ ಬಂದಿಲ್ಲ, ಧೈರ್ಯನೇ ಇಲ್ಲ ಯಾರಿಗೂ. ಉಚಿತವಾಗಿ ವಿದ್ಯುತ್ ಶಕ್ತಿ, ಭೂ ಹಕ್ಕನ್ನು ದೇವರಾಜ ಅರಸು ಕೊಟ್ಟರು. ಮುಂದುವರೆದ ಭಾಗ ಅತಿಕ್ರಮಣದಲ್ಲಿ ಅದನ್ನು ಬಗರುಕುಂ ಅಂತ ಹೇಳಿ ಮಾಡಿ ಶಾಸಕರು ಇಲ್ಲಿದ್ದಾರೆ, ಶಾಸಕರು ಇಲ್ಲಿದ್ದಾರೆ, ನಾನು ಮುಂಚೆ ಶಾಸಕ, ನಾವೆಲ್ಲ ಭೂದಾನವನ್ನು ಕೊಟ್ಟಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ರು. 2009ರಲ್ಲಿ ಬಂಗಾರಪ್ಪಾಜಿಯವರು ಚುನಾವಣೆಗೆ ನಿಲ್ತಾರೆ ಕಾಂಗ್ರೆಸ್ಸಿಂದ, ರಾಘವೇಂದ್ರ ಅವರು ನಿಲ್ತಾರೆ, ಕರೆಕ್ಟಾ? ಅವ್ರು ಏನು ಸಾಧನೆ ಮೇಲೆ ಬಂಗಾರಪ್ಪ ಅವ್ರನ್ನ ಸೋಲ್ಸಿದ್ರು? ಅವ್ರ ಅಪ್ಪನ ಹಣದಲ್ಲಿ ತಾನೆ, ಅವರಪ್ಪನ ಭ್ರಷ್ಟಾಚಾರ ಹಣದಲ್ಲಿ ತಾನೆ. ಅವ್ರೇನೋ ಸಾಧನೆ ಮಾಡಿದ್ರಾ? You should give a chance now, I tell you. Geetha Shivaraj Kumar ಅವರು 2014 ಮೇಲೆ ಸೋತ್ ಮೇಲೆ ದಿನ ಬಂದ್ಬಿಟ್ಟು ನಿಮ್ಮ ಎದುರುಗಡೆ ಬಂದು ಮೀಡಿಯಾದಲ್ಲಿ ಬರೋದಕ್ಕೆ ಘಟ್ಟ ತಳಗಡೆ ಬಂದಿಲ್ಲ ಅವಳು, ಹಾರ್ಡ್ಲಿ ಬರಲಿಲ್ಲ ಅವಳು. ಆಮೇಲೆ ನಾವು ಇದ್ದಿದ್ದು ಪಕ್ಷ ವೆರಿ ಡಿಫಿಕಲ್ಟ್, ಭಾಳ ಕಷ್ಟದಲ್ಲಿ ನಾನೇ ಅಲ್ಲಿವರೆಗೂ ಹೇಳ್ಕೊಂಡು ಹೋಗಿದ್ದು ನಾನು. ಯಾವುದು 2018ರಲ್ಲಿ 17,000, ಮತ್ತೆ ಗ್ಯಾಪ್ ಬಂದ್ಬಿಡ್ತು. ಯಾಕೆಂದರೆ Hindutva was completely ruled by coastal belt especially and throughout India also. 70,000 ಅವಾಗೆಲ್ಲ ಮೋಸ್ಟ್ಲಿ ಸುಕುಮಾರ್ ಶೆಟ್ಟರ್ ಹತ್ಲಾಗಿದ್ರು ಇರಬೇಕು, ಅದೊಂದು ಬೇರೆ, ಅವ್ರದ್ದು ಬೇರೆ. ಅವಾಗ ನನಗೆ ಕಾಟ ಇದೆಲ್ಲ ಇದೆಲ್ಲ ಈಗ ಅವರಿಗೆ ಕಾಟ ಆಗಿ ಅವ್ರು ಈ ಕಡೆ ಬಂದ್ಬಿಟ್ಟಿದ್ದಾರೆ. ಯಾಕೆಂದ್ರೆ ಅದು ಸರಿ ಆಗಲ್ಲ, ಅದು ಸಿಸ್ಟಮ್ ಅಲ್ಲ ಅಂತೇಳಿ. ಸೊ ನೀವು ಅದನ್ನ ಆಮೇಲೆ ನೀವು ರಾಘವೇಂದ್ರ ಅವರು ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ಏನ್ ಮಾಡಿದ್ದಾರೆ ಒಂದು ಹೇಳಿ ನೋಡೋಣ.
ಸರ್, ಈಗ ರಾಜ್ಯದ ಸಂಸದರ ಪರ್ಫಾರ್ಮೆನ್ಸ್ ನೋಡಿದಾಗ ಇವರು ಚೆನ್ನಾಗಿ ಬೆಟರ್ ಇದ್ದಾರೆ ಅನ್ನೋದು ಒಂದು ವರದಿ ಇದೆ.
ಅಲ್ಲ ಒಂದು ನಿಮಿಷ. No no I want no ಯಾರೋ ಬರ್ದಿರೋ ವರದಿ ಅಲ್ಲ, ನಾವು ನೀವು ಮಾತಾಡೋಣ.
ನಾವು ಅದನ್ನ ಆದರ್ಶ ಹೇಳೋದು, ಅಂದ್ರೆ ನಾವು ಪರ್ಟಿಕ್ಯುಲರ್ಲಿ ಹೇಳಲಿಕ್ಕೆ ಆಗೋದಿಲ್ಲ.
ಏನ್ ಹೇಳಿ ಒಂದು ಹೇಳಿ, ನಾನು ಒಂದರಲ್ಲೇ ಹೊಡೆದಾಕ್ತೀನಿ ಅವ್ರನ್ನ. ಹೊಡೆದಾಕ್ತೀನಿ ಅಂದ್ರೆ ಇಶ್ಯೂಸ್ ಅಲ್ಲಿ, ಓಕೆ? ನಾನು because ಏನ್ ಗೊತ್ತಾ, ಈಗ ನಿನ್ನೆ ಭಾಷಣ ಮಾಡಿದ್ದಾರೆ, ಕೇಸ್ಗಳು ಹಾಕ್ತಾರೆ ಇವಾಗ ಎಲ್ಲ ಜಾತಿ ಧರ್ಮದ ಮೇಲೆ.
ಅದು ಕ್ಲಾರಿಟಿ ಇರಲಿ.
ನಿನ್ನೆ ಭಾಷಣ ಮಾಡಿದ್ದಾರೆ ಮೋದಿಯವ್ರ ವೇದಿಕೆ ಮೇಲೆ. I think even he has to be ಲಾನ ಮುಂದೆ ಬರಬೇಕು. ಮೋದಿಯವರಾದ್ರೆ ಏನಂತೆ, ನಾನೇ ಏನಂತೆ, ನೀವೇನಾದ್ರಂತೆ. ಬಟ್ ನಾನು ಹೇಳೋದು, ನೀವು ಅಭಿವೃದ್ಧಿ ಆಗಿದೆ ಅಂತ ಹೇಳಿ ನೀವು ಡಿಜಿಟಲ್ ಬ್ಯಾನರಲ್ಲಿ ನೋಡಿದ್ದೀರಾ, ಅದು ಬೈಂದೂರಲ್ಲಿ ಮತ್ತು ಶಿವಮೊಗ್ಗದಲ್ಲಿ ಹೋರ್ಡಿಂಗ್ಸಲ್ಲಿ ನೋಡಿದ್ದೀರಾ. ನೀವು ಎಷ್ಟು ಸತಿ ಬಂದು ಇಲ್ಲಿ ಕೆಲಸ ಮಾಡಿದಾರ್ರಿ? ಎಷ್ಟು ಜನರಿಗೆ ಭೂ ಹಕ್ಕನ್ನು ಕೊಡ್ಸೋದಕ್ಕೆ ಪಾರ್ಲಿಮೆಂಟಲ್ಲಿ ಒಂದು ದಿವಸ ಅವ್ರ ಧ್ವನಿ ಎತ್ತಿದ್ರೆ, ಒಂದು ದಿವಸ ಲಾಸ್ಟಿಗೆ ಒಂದು ಭಾಷಣ ಮಾಡ್ತಾರೆ ಈ 10 ವರ್ಷದೊಳಗೆ ಇಲ್ಲ 15 ವರ್ಷದೊಳಗೆ.
ಕೊರೋನಾ ಬಂದಾಗ
ಕೊರೋನಾ ಬಂದಾಗ ನಿನ್ನೆ ಭಾಷಣ ಹೊಡಿತಾರೆ. ಇವತ್ತು ದೇಶದ ಜನರೆಲ್ಲ ಜೀವ ಇರೋದು because of Modi ಅಂತೆ. ಯಾಕೆ ಮೋದಿಯವರು ತಮಟೆ ಹೊಡಿಬೇಕಾದ್ರೆ ದೀಪ ಆರಿಸ್ಬಿಟ್ಟು ದೀಪ ಹಾಕಿ ಅಂತ ಹೇಳ್ಬೇಕಾದ್ರೆ ಅದರಂತ ದಡ್ಡತನ ಒಬ್ಬರು ನರೇಂದ್ರ ಮೋದಿಯವರು ದೇಶದ ಪ್ರಧಾನಮಂತ್ರಿಯಾಗಿ ಹೆಂಗ್ರಿ ನೀವು ಕೊರೋನಾ ಸಂದರ್ಭದಲ್ಲಿ ಹೆತ್ತ ತಂದೆ ತಾಯಿಯವ್ರನ್ನ ಮಕ್ಕಳು ಹೋಗಿ ಸಮಾಧಿ ಮಾಡಕ್ಕೆ ಹೋಗಲಿಲ್ಲ. ಅದನ್ನು ಮುಸ್ಲಿಮ್ಸ್ ಅವ್ರು ಮಾಡಿದರು, ಹಿಂದೂಸ್ ಅವ್ರು ಮಾಡಿದರು, ಬೇರೆಯವ್ರು ಮಾಡಿದರು. ಸಾವನ್ನು ಹೋಗ್ಬಿಟ್ಟು ಒಳ್ಳೆ ಗೌರವವನ್ನು ಕೊಟ್ಟರು. ನೀವೇ ಮಾಧ್ಯಮದವ್ರು ಹೆಂಗ್ ಬೇಕು ಹಂಗೆ ತೋರಿಸಿದ್ರಿ. ಆ ಸಂದರ್ಭದಲ್ಲಿ ಎಲ್ಲಿದ್ರಂತ ಇವರು? ಈಗ ಭಾಷಣ ಹೊಡಿತಾರೆ ಪುಕ್ಷಟೆ ವ್ಯಾಕ್ಸಿನ್ ಕೊಟ್ರೆ. ಯಾಕೆ ರಾಘವೇಂದ್ರ ಅವರು ಅವ್ರ ಮನೇಲಿ ಮ್ಯಾನುಫ್ಯಾಕ್ಚರ್ ಮಾಡಿದ್ರಂತ? ಇಲ್ಲ ನರೇಂದ್ರ ಮೋದಿ ಅವರು ಅವ್ರ ಮನೇಲಿ ಮ್ಯಾನುಫ್ಯಾಕ್ಚರ್ ಮಾಡಿ. It's the duty of any government. ಮುಂಚೆ ಎಲ್ಲ ನಮಗೆಲ್ಲ ಇಲ್ಲೆಲ್ಲ ಕೊಡ್ತಾ ಇದ್ರಲ್ಲ, ಇಲ್ಲೆಲ್ಲ ಮಾರ್ಕ್ ಇದೆಯಲ್ಲ, ಈ ಕಾಲ್ರನೋ ಏನಕ್ಕೋ, ಅದು ವ್ಯಾಕ್ಸಿನ್ ಅಲ್ವೇ? ಅವಾಗ ಈ ದೇಶದೊಳಗೆ, ಕರ್ನಾಟಕದ ಈ ದೇಶದೊಳಗೆ ಕಾಂಗ್ರೆಸ್ ಪಕ್ಷ ಇರ್ಲಿಲ್ವೇ? ಇಲ್ಲೆಲ್ಲ ಕೊಟ್ಟಿದ್ದಾರೆ, ಇಲ್ಲೆಲ್ಲ ಮಾರ್ಕ್ ಇದೆ. ಅವಾಗ ಅದೆಲ್ಲ ಮರ್ತು ಬಿಟ್ವಾ ನಾವು? ಅದೇಂಗ್ ಮರಿತೀರಾ? ಅದೇಂಗ್ ಮರಿತೀರಾ? ನಿಮ್ಮ ಟ್ಯಾಕ್ಸ್ ಅಮೌಂಟಲ್ಲಿ ಕೊಟ್ಟು ದುಡ್ಡನ್ನ ಅವ್ರು ಮಾಡಿದ್ದಾರೆ ಹೊರತು ನರೇಂದ್ರ ಮೋದಿಯವರು ತಗೊಂಡು ಬಂದ್ಬಿಟ್ರು. ಅದೇಂಗೆ ಹೇಳ್ತೀರಾ ನೀವು? ಯಾಕೆ ಅಲ್ಲ, will you accept ಬಾಲ್ಕನಿಗೆ ಹೋಗ್ಬಿಟ್ಟು ದೇಶದಲ್ಲಿ ಎಲ್ಲರಿಗೂ ಹೋಗ್ಬಿಟ್ಟು ತಟ್ಟೆನ ಡಮಾಲ್ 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 ಏನು ವೈರಸ್ ಓಡೋಗ್ಬಿಟ್ವು ಅಂತ? ಅದಾದ್ಮೇಲೆ ನಮ್ಮನ್ನು ಕಾಡ್ಸಿರೋದು. ಸಾವಿಗೆ ಯಾರು ಗ್ಯಾರಂಟಿ ರೀ? ಆಕ್ಸಿಜನ್ಗೆ ಯಾರು ಗ್ಯಾರಂಟಿ? ಯಾರು ರಾಘವೇಂದ್ರ ಅವ್ರು ಉತ್ತರ ಕೊಟ್ರ ಅದಕ್ಕೆ? ಎಲ್ಲಿ ಹೋಗಿದ್ರಂತೆ ಇವರು? ಆಮೇಲೆ ಅಭಿವೃದ್ಧಿ ಅಂತ ಹೇಳಿದ್ರು. ಜಸ್ಟ್ ನನಗೆ ಹೇಳಿ, ಹೈವೇಸಾ? ಯಾಕೆ ಕಾಂಗ್ರೆಸ್ ಪಕ್ಷದವ್ರು ಇರ್ಬೇಕಾದ್ರೆ ಹೈವೇ ಆಗಿಲ್ವಾ? ರೋಡ್ಸ್ ಆಗಿಲ್ವಾ? ನಮ್ಮ ಈ ಕಡೆ ಭಾಗದ ಮೇನ್ ಅಂಶ ನೀವು ತಿಳ್ಕೊಳ್ಳಿ, ಮಲೆನಾಡು ಭಾಗಿನ ಮೇನ್ ಅಂಶ ಏನು ಅಂದರೆ ಅತಿಕ್ರಮಣ. ಇವತ್ತು ಕೂಡ ನೀವು ಹಕ್ಕುಪತ್ರ ಕೊಟ್ಟಿಲ್ಲ ನೀವು. ಆ ಕಡೆ ಭಾಗದಲ್ಲಿ ವಿಶೇಷವಾಗಿ ಎಲ್ಲಿ ಶಿವಮೊಗ್ಗದಲ್ಲಿ ಒಂದು ದಿವಸ ರಾಜ್ಯ ಸರ್ಕಾರದ I have done about 18 or 20 meetings ಮಾಡಾಯಿತು. ಇದರಲ್ಲಿ ಸ್ಟೇಟ್ ಗೌರ್ಮೆಂಟ್ ತೊಂದರೆ ಇದೆ, ಸೆಂಟ್ರಲ್ ಗೌರ್ಮೆಂಟ್ ಇದೆ, ಸುಪ್ರೀಂ ಕೋರ್ಟ್ ಇದೆ. ಇಷ್ಟನ್ನು ಹ್ಯಾಂಡಲ್ ಮಾಡಬೇಕಾಗ್ತದೆ, ಕಾನೂನು ಬದಲಾವಣೆ ಮಾಡಬೇಕಾಗತ್ತೆ. ಜನರು ಇವತ್ತು ರೈತರು ಫಾರೆಸ್ಟ್ ಜಮೀನಲ್ಲಿ ಹೊಟ್ಟೆಪಾಡಿಗೆ ಜಮೀನು ಮಾಡ್ಕೊಂಡು ಬಂದ್ಬಿಟ್ಟಿದ್ದಾರೆ. ಅವ್ರಿಗೆ ಏನು ರಕ್ಷಣೆ ಕೊಟ್ಟಿದ್ದಾರೆ? ಒಬ್ಬರಿಗೆ ಶರಾವತಿ ಸಂತ್ರಸ್ತರು, ನೀವೆಲ್ಲ ಇವತ್ತು ಬೆಳಕು ಕಾಣ್ತಾ ಇದ್ದಾರೆ ಅಂದ್ರೆ ಶರಾವತಿಯಿಂದ ನಿಮ್ಮ ಮನೆ ಬೆಳಕಾಗ್ತಾ ಇದೆ. ಅವ್ರನ್ನ ಹೋಗ್ಬಿಟ್ಟು ಹಕ್ಕುಪತ್ರ ಕೊಟ್ಟಿರೋರ್ನ ಬೊಮ್ಮಾಯಿಯವರು ಅಧಿಕಾರದಲ್ಲಿ ಇದ್ದಾಗ ಅದನ್ನ ಕ್ಯಾನ್ಸಲ್ ಮಾಡಿ ಮತ್ತೆ ಕೋರ್ಟಿಗೆ ಹಾಕ್ಬಿಟ್ಟು ಇವತ್ತು ಅಲ್ಲಿಸ್ತಾ ಇದಾರಲ್ಲ, ಇದಾ ಇವ್ರ ಸಾಧನೆ? ಡಿಜಿಟಲ್ ಬ್ಯಾನರ್ ಅಲ್ಲಿ ಬಂದ ತಕ್ಷಣ ನಾನು ಅದೇ ಹೇಳಿದ್ದು, ಡಿಫ್ರೆನ್ಸ್ ಏನು ಗೊತ್ತಾ? ಡಿಜಿಟಲ್ ಬ್ಯಾನರ್ ಹಾಕೊಳ್ತಾರೆ, ಪಬ್ಲಿಸಿಟಿ ತಗೋತಾರೆ. ಯಾಕೆ ಗೀತಕ್ಕವರು ಬೇರೆ ಬೇರೆ ನಾವು ಏನೇನು ನಮ್ಮ ಕಾರ್ಯಕ್ರಮ, ನಾನು ತುಂಬ ಕಾರ್ಯಕ್ರಮ ಅದಕ್ಕೆಲ್ಲ ಮೇನ್ ಕಾರಣಕರ್ತರೇ ಗೀತಾ ಅವರು. ಬಟ್ ಬಂದು ಭಾಷಣ ಮಾಡಲ್ಲ ಅವರು. ಅದಲ್ಲ, ಬೈಂದೂರಿಗೆ ಆಬ್ವಿಯಸ್ಲಿ ಬಂದಿಲ್ಲ, because ಅವಳು ಸೇರಿದ್ದೆ ಹೋದ್ಸತಿ MLA election ಟೈಮಲ್ಲಿ JDS ಇಂದ. ಅವರು JDS ಅಲ್ಲಿ ನಾನು 2 years ಮುಂಚೆ ಸೇರಿದೆ. ನಾನು ಮುಂಚೆ ಸೇರಿ OBC president ಆಗಿ, ಇನ್ಚಾರ್ಜ್ ವೈಸ್ ಪ್ರೆಸಿಡೆಂಟ್ ಆಗಿ, ಜವಾಬ್ದಾರಿ ಯಾವುದೋ ಒಂದು ಇದಕ್ಕೆ ಇಲ್ಲಿ ಅಶೋಕ್ ಅವ್ರು ಇದ್ದಾರೆ, ಅವ್ರದ್ದೆಲ್ಲ ಮುಗಿಸಿ ನಾನು ಹಗಲು ರಾತ್ರಿ ಎಲ್ಲ ದುಡ್ದು ಎಲ್ಲ ಮಾಡಿ ಕತ್ತೆ ಥರ ದುಡ್ದಿದ್ದಕ್ಕೆ ಇಷ್ಟು 50-45 ಸಾವಿರ ಲೀಡಲ್ಲಿ ಗೆದ್ದಿದ್ದಕ್ಕೆ ಇವತ್ತು ನನ್ನನ್ನು ಇಲ್ಲಿ ಕೂರಿಸಿದ್ದಾರೆ ಮಿನಿಸ್ಟರ್ ಆಗಿ. ಜವಾಬ್ದಾರಿ ಹೆಚ್ಚಿದೆ. You can't just tell. Bangarappa ಅವರು ಸೋಲಿಗೆ ಏನು ಕಾರಣ? ಅವರ ಲಂಚದ ಹಣ.
ರಾಘವೇಂದ್ರ ಅವ್ರದ್ದು ಏನೂ ಇರಲಿಲ್ಲ. So you should give a chance. ಅದನ್ನು ಹೋಗ್ಲಿಕ್ಕೆ ಮಾಡ್ತಾರೆ, ಅದನ್ನೇ ಹೋಲಿಕೆ ಮಾಡ್ತಾರೆ. BJP ಭಾಷಣ ಮಾಡೋದು ಮಾಡ್ಕೊಳ್ಳಿ, ನೋ ಪ್ರಾಬ್ಲಮ್. ನಾವು ಬರೀ ಗ್ಯಾರಂಟಿಯಲ್ಲಿ ಹೊಡೆದು ಮುಗಿಸ್ತೀವಿ ಅವ್ರನ್ನ. ನಮ್ದು ಏನು ಗ್ಯಾರಂಟಿ ಇದೆಯಲ್ಲ ಹೊಡಿತಾರೆ. ಬಡವ್ರ ಮನೆಗೆ ನಾವು ಹೋಗಿದ್ದೀವಿ, ಬಡವ್ರ ಮನೆಗೆ ಸ್ಪಂದನೆ ಮಾಡಿದ್ದೀವಿ. ಅದನ್ನೆಲ್ಲ ಮುಖಂಡರು ಅಷ್ಟೇ, ಇಲ್ಲ ಸರ್ ಗ್ಯಾರಂಟಿ ವರ್ಕೌಟ್ ಆಗಿದೆ ಸರ್, ಬಡವ್ರಿಗೆ ಸ್ಪಂದನೆ ಆಗಿದೆ. ಇಲ್ಲ ಅಂದಿದ್ರೆ ಇವ್ರನ್ನ ಕೂರಕ್ಕೆ ಬಿಡ್ತಿದ್ರ ಜನರು? ರೋಡಲ್ಲಿ ಇಟ್ಕೊಂಡು ಹೊಡೆದು ಬಿಡೋರು ನಮಗೆ.
ಸರ್, ಯಡಿಯೂರಪ್ಪನವ್ರ ಮೇಲೆ ಪೋಕ್ಸೋ ಕೇಸ್ ಆದವಾಗ ಮೊನ್ನೆ.
ಯಾಕೆಂದ್ರೆ ಹೋಗ್ಬಿಟ್ಟು ನಾವು ಏನಿಲ್ಲ, ಅದನ್ನು ಭಾಳ ಸ್ಪಷ್ಟವಾಗಿ ಹೇಳಿದ್ದೀವಿ ನಾವು. ಈಗ ಸದ್ಯಕ್ಕೆ ಯಾರ್ಯಾರು NEPಯನ್ನು ಮಾಡ್ತಾ ಇದ್ದಾರೆ ಅದು ಕಂಟಿನ್ಯೂ ಮಾಡ್ತಾ ಇದೆ. But we are against SCP, NEP. Okay, ನಾನು ಪ್ರಣಾಳಿಕೆ ಉಪಾಧ್ಯಕ್ಷ. ಈ ಗ್ಯಾರಂಟಿಗಳು ಇಷ್ಟೊತ್ತು ಭಾಷಣ ಮಾಡಿದ್ನಲ್ಲ, ಅದಕ್ಕೆ ಉಪಾಧ್ಯಕ್ಷ ಯಾರು ಗೊತ್ತಾ? ನಾನೇ. ಕ್ರಿಯೇಟ್ ಮಾಡಿದವರು ನಾವೇ. ನಾವಂದ್ರೆ ಆ ಕಮಿಟಿಯಲ್ಲಿದ್ದೆ, ಪರಮೇಶ್ವರ್ ಚೇರ್ಮನ್ನು, ನಾನು ಡೆಪ್ಯೂಟಿ ಚೇರ್ಮನ್. ಇದನ್ನೆಲ್ಲ ಅದರಲ್ಲಿ ಕ್ಲಿಯರಾಗಿ ಬರೆದಿದ್ದೀವಿ ನಾವು ಏನಂತ, we will remove NEP, we will have our own SCP ಅಂತ. SCP ಅಂದರೆ ಸ್ಟೇಟ್ ಎಜುಕೇಷನ್ ಪಾಲಿಸಿನ. ಸ್ಟೇಟ್ ಎಜುಕೇಷನ್ ಪಾಲಿಸಿ ಫಾರ್ 12th ಸ್ಟ್ಯಾಂಡರ್ಡ್ವರೆಗೂ ಕಮ್ಮಿನೇ, first year PUC, second year ಸ್ವಲ್ಪ ಇದೆ. ಹೈಯರ್ ಇದಕ್ಕೆ ಸಿನ್ಸ್ ಮ್ಯಾನಿಫೆಸ್ಟೋ ಚೇರ್ಮನ್ ಇರೋದ್ರಿಂದ ಆ ಟ್ರಾನ್ಸಾಕ್ಷನ್ ಏನಾಗುತ್ತೆ, ಈಗ ನಾವೊಂದು ಲಾ ಮಿಸ್ಟರ್ ಚೇರ್ಮನ್ನು ಹೆಸರು ಬಾಯಲ್ಲಿ ಬರ್ತಾ ಇಲ್ಲ, ಆ ಚೇರ್ಮನ್ ಯಾರಿದ್ದಾರೆ ಈಗ SCPದು ರೆಡಿ ಮಾಡ್ತಾ ಇದ್ದಾರೆ. ಮೊನ್ನೆನೂ ಕೂಡ ಕ್ಯಾಬಿನೆಟ್ಟಿಗೆ ಪ್ರೆಸೆಂಟೇಷನ್, ಬರೀ ವಿಡಿಯೋ ಪ್ರೆಸೆಂಟೇಷನ್ ಮಾಡಿದರು. Thorat, Mister Thorat is the chairman. ನಾನು ಕೂಡ ಮೆಂಬರ್ ಇದ್ದೀನಿ ಅದರೊಳಗೆ. ಸುಧಾಕರ್ ಅವರು ಹೈಯರ್ ಎಜುಕೇಷನು ಮತ್ತು ಲಾಟ್ ಆಫ್ ಅದರ್ ಪೀಪಲ್ಸ್, VCs, Bharat ದೇಶದಲ್ಲಿ ಬೇರೆ ಬೇರೆ ವಿವಿಧ ಗಣ್ಯರು, ಈ ಎಜುಕೇಷನ್ ಗಣ್ಯರೆಲ್ಲ ಇದ್ದಾರೆ. ಅದರೊಳಗೆ ಕ್ಲೀನಾಗಿ ನಾವೆಲ್ಲ ಮಾಡಿ ಏನು ಟ್ರಾನ್ಸಾಕ್ಷನ್ ಮಾಡ್ತೀವಿ, ಆ ಟ್ರಾನ್ಸಾಕ್ಷನ್ will be heard ಮಾಡೋದು, ಮಕ್ಕಳಿಗೆ ಯಾವುದೇ ಥರದ ಗೊಂದಲ ಇರೋದಿಲ್ಲ. ಆ ರೀತಿ ಮತ್ತೆ will bring back SCP ಅಂಥೇಳಿ ಅದನ್ನು ನೇರವಾಗಿ ನಾನು ಹೇಳ್ತಾ ಇದ್ದೀನಿ. ದಯವಿಟ್ಟು ವಿಶ್ವಾಸ ಇಟ್ಕೊಳ್ಳಿ, ನಿಮಗೆ ಯಾವುದೇ ಥರದ ಭಯ ಗೊಂದಲ ಏನೂ ಇಲ್ಲದೆ ಇರತಕ್ಕಂಥ ರೀತಿಯಲ್ಲಿ ನಾವು ಅದನ್ನು ಮಾಡ್ತೀವಿ. But we will not accept NEP, we will not accept NEP, we will have our own SCP. ಈಗ ನಾನು 3 ಎಕ್ಸಾಮ್ ಮಾಡಿದೆ ಗೊತ್ತಾ? ಈಗ ನ್ಯಾಷನಲಲ್ಲಿ they started 2 exams. ಇಷ್ಟು ದಿವಸ ಅವರು ನಮ್ಮನ್ನು ಫಾಲೋ ಮಾಡ್ತಾರೆ, ಈಗ ನಮ್ಮನ್ನು ಫಾಲೋ ಮಾಡ್ತಾರೆ. We feel we are better than NEP. NEPಯಲ್ಲಿ ಏನಾಗ್ಬಿಡುತ್ತೆ, ಎಲ್ಲ ಲಗಾಮ್ ಹಿಡಿತಾರೆ. ನಾಳೆ ಎಲ್ಲ ಇಲ್ಲದೆ ಇರೋ ಟೆಕ್ಸ್ಟ್ ಬುಕ್ ಪರಿಷ್ಕರಣೆ ನಾನು ಬಂದ ತಕ್ಷಣ ಮಾಡಿದೆ, ನಿಮಗೆ ಗೊತ್ತಿದೆಯಲ್ಲ, ಟೀಕಾ ಟಿಪ್ಪಣಿಗಳು ಬಂದು ನಾನು ತಲೆನೇ ಕೆಡಿಸ್ಕೊಳ್ಳಿಲ್ಲ. I am not bothered, I am not, text book shouldn't be in favour of Congress or against BJP or anything, it should be in favour of childrens. ಮಕ್ಕಳಿಗೆ ಆಗಬೇಕು ಅಷ್ಟೇ ನಾನು ನೋಡೋದು. ಸಿದ್ದರಾಮಯ್ಯ ಸಾಹೇಬ್ರು ಅಷ್ಟೇ ಹೇಳಿರೋದು, ಮಧು ಮಕ್ಕಳಿಗೆ ಅವಶ್ಯಕತೆ ಇರೋದು ಕೊಡಿ ಅಂತ. ಆ ಕೆಲಸ ನನಗೆ ಕೊಟ್ಟಿದ್ದಾರೆ, ಅದನ್ನು ನಾನು ಮಾಡೇ ಮಾಡ್ತೀನಿ, ಯಾರಿಗೂ ಹಿಂದೆ ಮುಂದೆ ನೋಡೋದಿಲ್ಲ, ಹೋಗೋದಿಲ್ಲ. So these kind of thoughts and it's very good. ನಮ್ಮ ಮಕ್ಕಳ ಭವಿಷ್ಯ ಇದೆಯಲ್ಲ, ಈ ದೇಶದ ಭವಿಷ್ಯ. ಇವತ್ತೇನು ಜಾತಿ ಧರ್ಮದ ಮೇಲೆ ಇವತ್ತು ನಾವು ಚುನಾವಣೆಗಳಾಗಲಿ ನಮ್ಮ ಸಮಾಜದಲ್ಲಿ ಗೊಂದಲನ್ನು ಸೃಷ್ಟಿ ಮಾಡ್ತೀವಿ, ಅದನ್ನು ಇರಾಡಿಕೇಟ್ ಮಾಡಬೇಕು ಅಂದರೆ ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಕೊಟ್ಟಾಗ ಮಾತ್ರ ಸಾಧ್ಯ. ಆ ಒಳ್ಳೆ ಎಜುಕೇಷನ್ಗೆ as an education minister, because ನಾನೇ ಫೌಂಡೇಶನ್, ಮಕ್ಕಳಿಗೆ ನನ್ನ ಇಲಾಖೆ ಫೌಂಡೇಶನ್.
12th ಮೇಲೆ ಅದು ಎಲ್ಲಿ ಬೇಕಾದ್ರೆ ಹೋಗ್ಬೋದು. ಆ ಫೌಂಡೇಶನ್ನ ಭಾಳ ಪವಿತ್ರವಾಗಿ ಕೊಡ್ತೀವಿ, ಮಕ್ಕಳನ್ನ ದೇವಸ್ಥಾನದಲ್ಲಿ ನೋಡ್ತೀವಿ.
ಸುಕುಮಾರ್ ಶೆಟ್ಟರು ಕೊಲ್ಲೂರು ಟೆಂಪಲ್ ಮುಕ್ತೇಶ್ವರ ಆಗ್ತಾರೆ ಹೇಗೆ?
ಅದು ನನಗೆ ಗೊತ್ತಿಲ್ಲ, ನನಗೆ ಅದೆಲ್ಲ ನಾನೇ ನನ್ನ ಜಿಲ್ಲೆಯಲ್ಲಿ ಯಾರಿಗೂ ಕೊಡ್ಸೋಕ್ಕಾಗಿಲ್ಲ.
ಅದಕ್ಕಾಗಿ ಬಂದರು ಕಾಂಗ್ರೆಸ್ಸಿಗೆ ಅಂತ ಒಂದು ರೂಮರ್ಸ್.
ಸಿ, ಅದಕ್ಕೆ ನಾನು ಹೇಳಿದ್ದಲ್ಲ ಪಾಪ ನೋಡಿ, ಒಂದು ಅದಕ್ಕೆ ನಾನು ಫಸ್ಟ್ ಹೇಳಿದೆ, ನನ್ನ ತಂದೆ ಬಂಗಾರಪ್ಪಾಜಿಯವರ ಅನ್ವಯಿಗಳು, ಅವರು ಒರಿಜಿನಲ್ ಕಾಂಗ್ರೆಸ್ ಅವರು. ನೀವು ಅದನ್ನು ಹೋಗ್ಬಿಟ್ಟು ಈ ಥರ ಒಬ್ಬ MLA ಆದವರು ಈ ಕ್ಷೇತ್ರದವರಿಗೆ ಈ ಥರ ಹೇಳ್ಬಿಟ್ರೆ ಕಷ್ಟ. ಈಗ ನಮಗೆಲ್ಲ ನಾವು ಗೋಪಾಲ್ ಪೂಜಾರಿ ಅವ್ರು ಸೋಲ್ತಾರೆ ಅಂತೇಳಿ ನಾನು ಅಂದ್ಕೊಂಡಿರಲಿಲ್ಲ. ನಾವು ಎಲ್ಲ 100% because ಅಷ್ಟು ಚೆನ್ನಾಗಿ ಸೂಪರಾಗಿ ವರ್ಕ್ ಮಾಡಿದ್ರು. ಜನರು ತೀರ್ಮಾನ ತಗೊಂಡ್ಬಿಡ್ತಾರೆ ಕೆಲಸ. ಹೋದ ಸತಿ 2018ರಲ್ಲಿ ನಾನು ಸೋಲ್ತೀನಿ ಅಂತ ನನ್ನ ಜೀವನದಲ್ಲಿ ಅನ್ಕೊಂಡಿರ್ಲಿಲ್ಲ ನಾನು.
ಸರ್, ಆದರೂ ಕೂಡ.
ಅಲ್ಲ, ಸುಕುಮಾರ್ ಶೆಟ್ಟರು ತುಂಬ ಒಳ್ಳೆ ಕೆಲಸ ಮಾಡಿದ್ರು ಶಾಸಕರು.
ಮಾಡಿದ್ರು ಅದಕ್ಕೆ ಮತ್ತೆ ಪರವಾಗಿಲ್ಲ. ಬಟ್ ಅಲ್ಲ, ಅವ್ರಿಗೆ ಸೀಟೇ ಕೊಡ್ಲಿಲ್ಲಲ್ಲ BJP ಅವರು.
ಬಟ್ ಅದ್ರ ನಂತರ ಏನಾಯ್ತು ಅವರು ಯಾಕೆ ಅದು ಯಾಕೆ ಅವ್ರು ಹೇಳ್ತಾರೆ?
ಸರ್ ಸರ್ ಈಗ
ಇವತ್ತೊಂದು ಮೀಟಿಂಗ್ ಇದೆ, ಇವತ್ತು 19, ಸೊ ನಾಳೆ ಇದೆ, ನಾಡಿದ್ದು. ಆಮೇಲೆ ಮಾಧ್ಯಮದವರಿಗೆ ಒಂದು ಮನವಿಯನ್ನು ಮಾಡ್ಲಿಕ್ಕೆ ಇಷ್ಟಪಡ್ತೀನಿ, ಯಾಕೆಂದ್ರೆ ಕ್ವೆಶನ್ಸ್ ಆದರೆ ನಾನು, ಯಾಕೆಂದ್ರೆ ನಾನು ಅದು ಹೇಳ್ಕೊಳ್ಬೇಕು, ಲಾಸ್ಟಿಗೆ ಹೇಳೋಣ ಅಂತ. ಶಿವರಾಜ್ ಕುಮಾರ್ ಅವರು, ಗೀತಾ ಶಿವರಾಜ್ ಕುಮಾರ್ ಅವರು ನಾಳೆ ಬೆಳಗ್ಗೆ, ನಾಳೆಯಿಂದ ನಾವು ಕ್ಯಾಂಪೇನಿಂಗ್ ಸ್ಟಾರ್ಟ್ ಮಾಡ್ತೀವಿ. ಅದನ್ನು ಯಾಕೆಂದರೆ ನಾವು ನಾನ್ ಸ್ಟಾಪು ಅದು ಹೇಳ್ತೀನಿ.
ಬೈಂದೂರು
20ನೇ ತಾರೀಕು ನಾವು ಶಿವಮೊಗ್ಗ ಭದ್ರಾವತಿಯಿಂದ ಎಂಟ್ರ್ ಆದರೆ ಅಲ್ಲೆಲ್ಲ ಸಂಗಮೇಶ್ವರ ಶಾಸಕರು ಇರೋದ್ರಿಂದ ಅಲ್ಲೆಲ್ಲ ಪ್ರೊಸೆಷನ್ ಮುಗಿಸಿ ಶಿವಮೊಗ್ಗಕ್ಕೆ ಬರ್ತಾರೆ. ಶಿವಮೊಗ್ಗದಲ್ಲೆಲ್ಲ ಹಾಕಿ ನಾವೆಲ್ಲ 7 ಕ್ಷೇತ್ರದ ಕೂಡ ಘಟ್ಟದ ಮೇಲೆ ಎಲ್ಲ 7 ಕ್ಷೇತ್ರದವರು ಕೂಡ ಮಾಡಿ ಒಂದು ದೊಡ್ಡ ಸಭೆ ಮಾಡಿ ನಾವು ವರ್ಕ್ ಸ್ಟಾರ್ಟ್ ಮಾಡೋದು. ಏನು ಗೊಂದಲ ಇಲ್ಲ, everything is okay, everybody is 100% committed. ಅದಾದಮೇಲೆ ನಾಳೆ ನೈಟು ಕೊಲ್ಲೂರು ಮೂಕಾಂಬಿಕೆ ಬಂದು ಕೊಲ್ಲೂರಲ್ಲಿ ಬಂದು ಉಳಿದು ಬೆಳಗ್ಗೆ ದೇವಿ ದರ್ಶನ ಮಾಡಿ ಅಲ್ಲಿಂದ ನಾವು ನೇರವಾಗಿ ಎಲ್ಲ ಮುಖಂಡರು, ಅಧ್ಯಕ್ಷರು ಅವರೆಲ್ಲ ಪಕ್ಷದ ಒಂದು ಫಂಕ್ಷನ್ನು ಫಿಕ್ಸ್ ಮಾಡಿದ್ದಾರೆ, ಅಲ್ಲಿಗೆ ಬರ್ತಾರೆ.
ಕಾರ್ಯಕರ್ತ ಸಮಾವೇಶ.
ಯಾಕೆಂದರೆ ಗೀತಕ್ಕವ್ರು ಬಂದು ಎಲ್ಲರ ಸಹಕಾರ ಕೇಳಬೇಕಾಗ್ತದೆ. ಅದಾದಮೇಲೆ ನಾನ್ ಸ್ಟಾಪು ಟಿಲ್ 7thವರೆಗೂ ಚುನಾವಣೆಯನ್ನು ಮಾಡ್ತಾರೆ. ಗೀತಾ ಶಿವರಾಜ್ ಕುಮಾರ್ ಅವರು ಎಲ್ಲ ಗ್ರಾಮ ಪಂಚಾಯತಿ ಮಟ್ಟಕ್ಕೂ ಇಡೀ ಕ್ಷೇತ್ರದಲ್ಲಿ ಘಟ್ಟದ ಮೇಲೆ ತಳಗೆ ಕೆಲವು ಸೊರಬದಲ್ಲೆಲ್ಲ ನಾವು ಮ್ಯಾನೇಜ್ ಮಾಡ್ಕೋತೀವಿ. ಸಾಗರ ಗೋಪಾಲ್ ಕೃಷ್ಣ ಅವ್ರು ಮ್ಯಾನೇಜ್ ಮಾಡ್ತಾರೆ, ಸಂಗಮೇಶ್ವರ್ ಅವ್ರು ಮಾಡ್ತಾರೆ, ಮ್ಯಾಕ್ಸಿಮಮ್ ನೋಡ್ತಾರೆ. ಇಲ್ಲಿ ಅಭಿಪ್ರಾಯ ಎಲ್ಲರದು, ಮುಖಂಡರದ್ದು ಎಲ್ಲರದು ಕೂಡ ಹೇಳಿದರು, ಎಲ್ಲ ಗ್ರಾಮ ಪಂಚಾಯತಿಗೂ ಬರಲಿ. ಯಾಕಂದರೆ ಬಂಗಾರಪ್ಪಾಜಿಯವರ ಅಭಿಮಾನಿಗಳು ಜಾಸ್ತಿ. ಹಂಗೆ ಹೇಳಿದ ತಕ್ಷಣ ಈಡಿಗರು ಅಂತ ಹೇಳ್ಬಿಡ್ತಾರೆ. ಈ ಬಂಗಾರಪ್ಪಾಜಿಯವರು ಈಡಿಗರಿಗೆ ಅಲ್ಲ, ಎಲ್ಲರಿಗೂ ಕೂಡ ಅವ್ರು. ಯಾಕಂದರೆ ಆರಾಧನಾ ಈ ಸ್ಕ್ರೀನ್ಸ್ ಎಲ್ಲ ಕೊಡ್ಬೇಕಾದ್ರೆ ಎಲ್ಲ ಜಾತಿಗೂ ಕೊಡ್ತಾಯಿದ್ರು. ಸ್ವಲ್ಪ ಬಂಗಾರಪ್ಪಾಜಿಯವ್ರ ಹೆಸರಿದೆ, ಎಲ್ಲ ಕಡೆನೂ ಹೋಗಿ ಅಂತ ಹೇಳಿದ್ದಾರೆ. ಅವ್ರೇನು ಡೈರೆಕ್ಷನ್ಸ್ ಕೊಡ್ತಾರೆ ಅದನ್ನು ಮಾಡ್ತೀವಿ. ಅದಾದಮೇಲೆ ಶಿವರಾಜ್ ಕುಮಾರ್ ಅವರು ಎಲ್ಲ ಜಿಲ್ಲಾ ಪಂಚಾಯತಿ ಹೋಬಳಿ ಮಟ್ಟಕ್ಕೆ ಅವರು ಹೋಗ್ತಾರೆ. ಯಾಕಂದರೆ ಎಷ್ಟು ಬೇಕಷ್ಟು ಯೂಸ್ ಮಾಡ್ತೀವಿ. ಅದಾದಮೇಲೆ ರಾಜ್ಯದ ನಾಯಕರು. ಸೊ 3 ಟೈಪ್ಸ್ ಆಫ್ ಚುನಾವಣೆ ಮಾಡ್ತೀವಿ. ಒಂದು ಗ್ರಾಮ ಪಂಚಾಯತಿ ಮಟ್ಟಕ್ಕೆ, ಇನ್ನೊಂದು ಜಿಲ್ಲಾ ಪಂಚಾಯತಿ ಮಟ್ಟಕ್ಕೆ, ಇನ್ನೊಂದು ಬ್ಲಾಕ್ ಆರ್ ತಾಲೂಕು ಮಟ್ಟಕ್ಕೆ ರಾಜ್ಯ ಮಟ್ಟದವರು ಬಂದು ಚುನಾವಣೆಯನ್ನು ಮಾಡ್ತಾರೆ. ನಾನು ಕೂಡ ಸಕ್ರಿಯವಾಗಿರ್ತೀನಿ. ನಾನು ಕೂಡ ಯಾಕೆಂದರೆ ಒಬ್ಬ ಸಚಿವನಾಗಿ ನಾನು ಕೆಲವು ವಿಶ್ವಾಸಗಳನ್ನು ಕೊಡಬೇಕಾಗ್ತದೆ. ಅದನ್ನು ಪಕ್ಷದಲ್ಲಿ ಕೂಡ ದುಡಿತಕ್ಕಂಥದ್ದು. ಒಂದು ಬರೆದಿಟ್ಕೊಳ್ಳಿ, ಯಾರು ಏನೇ ತಿಪ್ಪರ್ಲಾಗ ಹೊಡಿಲಿ, ಯಾರು ಎಷ್ಟೇ ಏನೇ ಮಾಡಲಿ, ಎಷ್ಟೇ ಡಿಜಿಟಲ್ ಬ್ಯಾನರ್ ಹಾಕ್ಕೊಳ್ಳಿ, ಇನ್ನು ಹೆಂಗೆ ಬಂಗಾರಪ್ಪಾಜಿಯವರಿಗೆ ಸೋಲಿಸಿದ್ರು ಹಣದಲ್ಲಿ, ಅದನ್ನು ಬೇಕಾದ್ರೆ ಮಾಡಿಕೊಳ್ಳಿ, ಗೆಲ್ಲದು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಅವರು. ಬೈಂದೂರು ಶಿವಮೊಗ್ಗ ಕ್ಷೇತ್ರದ ಅಭ್ಯರ್ಥಿ 100ಕ್ಕೆ 100 ಗೆಲ್ಸ್ಕೊಂಡು ಬರ್ತೀವಿ ಒಳ್ಳೆ ರೀತಿಯಲ್ಲಿ. ಆಮೇಲೆ ಬೈಂದೂರು ಮತ್ತು ಶಿವಮೊಗ್ಗ ಕ್ಷೇತ್ರದ ಜನತೆಯ ಧ್ವನಿಯಾಗಿ ಪ್ರಾಮಾಣಿಕವಾಗಿ ಅವ್ರು ಕೆಲಸ ಮಾಡ್ತಾರೆ. ಮಧು ಬಂಗಾರಪ್ಪ ಮೀಡಿಯೇಟರ್ ಅಲ್ಲ. ನಾನು ನಿನ್ನೆ ಹೇಳಿದೆ, ನಾನು ಅವ್ರು ಸ್ವಲ್ಪ ನನಗೇ ಒತ್ತುತ್ತಾ ಇದ್ರು, ಒತ್ತು ಕೇಳ್ತಾ ಇದ್ರು. ನಾನು ಹೇಳಿದೆ, ಗೀತಾ ಶಿವರಾಜ್ ಕುಮಾರ್ ಇಂಡಿಪೆಂಡೆಂಟ್. ನನಗೆ ಅವರಿಗೆ ಅಣ್ಣ ತಮ್ಮ ತಂಗಿ ತಮ್ಮ ಮತ್ತು ಅಕ್ಕ ಬಿಟ್ಟರೆ ಅವಳು ಸಂಸದರಾಗಿ ಅವಳು ಕೆಲಸ ಮಾಡ್ತಾಳೆ. I am not gonna be a mediator. ಕೆಲಸ ತೀರ್ತದೆ, ಯಾರೋ ಒಬ್ರು ಗೆಲ್ತಾರೆ, ಇನ್ನೊಬ್ರು ಕೆಲಸ ಮಾಡ್ತಾರೆ. ಈ ಗ್ರಾಮ ಪಂಚಾಯತಿಯಲ್ಲಿ ಆಗ್ತದೆ, ಹೆಂಡತಿ ಅಧ್ಯಕ್ಷರಾಗಿರ್ತಾರೆ, ಗಂಡ ಕೆಲಸ ಮಾಡ್ತಾರೆ. No, that is not allowed. Geetha Shivaraj Kumar ಅವರೇ ನಿಮಗೆ ಸ್ಪಂದನೆ ಮಾಡ್ತಾರೆ, ಅವರೇ ಕೆಲಸ ಮಾಡ್ತಾರೆ. ಅವ್ರ ಜೊತೆಗೆ ನಂದು ಏನಾದ್ರು ಕೆಲಸ ಇದ್ದರೆ as a Congress worker and minister ಅವ್ರ MLA ನಾನು ನನ್ನ ಡ್ಯೂಟಿನ ಮಾಡ್ತೀನಿ. She is gonna work as an independent. That's what Shivanna ಅವ್ರು ಹೇಳ್ಬಿಟ್ಟಿದ್ದಾರೆ. ಗೀತಾ ಶಿವ ಇಂಡಿಪೆಂಡೆಂಟಾಗಿ ಕೆಲಸ ಮಾಡಬೇಕು, don't depend on Madhu.
ರಾಷ್ಟ್ರೀಯ ನಾಯಕರು ಬರೋದು.